ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತಿನ ಟಾಪಿಕ್ ಬಂದು ಸಂಸ್ಕಾರ ಎಂದರೇನು, ನಾವು ಮಕ್ಕಳಿಗೆ ಯಾವ ರೀತಿಯ ಸಂಸ್ಕಾರವನ್ನು ಕೊಡಬೇಕು ಎಂದು ತಿಳ್ಕೊಳ್ಳೋಣ ಬನ್ನಿ. ಸಂಸ್ಕಾರ ಎಂದರೆ ನಮ್ಮ ಜೀವನದ ಮೌಲ್ಯಗಳನ್ನು ಅರ್ಥಗರ್ಭಿತವಾಗಿ ಮಕ್ಕಳಿಗೆ ತಿಳಿಸಿಕೊಡುವುದು. ಅಂದರೆ ವಿತ್ ಮೀನಿಂಗ್ ಬಿಡಿಸಿ ಬಿಡಿಸಿ ಅವ್ರಿಗೆ ಹೇಳ್ಕೊಡೋದು ಅಂತ ಅರ್ಥ. ಅಂದರೆ ಅವ್ರ ಮನಸ್ಸಲ್ಲಿ ಒಳ್ಳೊಳ್ಳೆ ಬೀಜಗಳನ್ನ ಬಿತ್ತಬೇಕು ಅಂತ ಅರ್ಥ. ಮುಂದೆ ಅದೇ ಮರವಾಗಿ ಬೆಳೆದು ಅವರ ವ್ಯಕ್ತಿತ್ವ ನಿರೂಪಣೆ ಮಾಡೋದಕ್ಕೆ ಕಾರಣ ಆಗುತ್ತೆ, ಮತ್ತು ಅವರ ಸರ್ವತೋಮುಖ ಬೆಳವಣಿಗೆಗೂ ಸಹ ಇದು ಕಾರಣ ಆಗುತ್ತೆ. ಸಂಸ್ಕಾರ ಕೊಡುವಲ್ಲಿ ಶಿಕ್ಷಕರ ಪಾತ್ರ ಹಾಗೂ ಮಕ್ಕಳು ಪೇರೆಂಟ್ಸ್ ಪಾತ್ರ ತುಂಬ ಮುಖ್ಯ ಆಗುತ್ತೆ. ನಾವು ಕೊಡೋ ಸಂಸ್ಕಾರ ಮಕ್ಕಳಲ್ಲಿ ಯಾವಾಗಲೂ ಪಾಸಿಟಿವಿಟಿ ಜಾಸ್ತಿ ಮಾಡಬೇಕು ಹಾಗೂ ಅವರಲ್ಲಿ ಆತ್ಮವಿಶ್ವಾಸನ ಹೆಚ್ಚಿಸಬೇಕು ಅಂಥದ್ದಾಗಿರಬೇಕು. ಓಕೆ, ಅದರಲ್ಲಿ ಮುಖ್ಯವಾದ ಅಂಶಗಳನ್ನ ಯಾವುದು ಎಂದು ನೋಡೋಣ. ಮೊದಲನೆಯದಾಗಿ ಗುರು ಹಿರಿಯರಲ್ಲಿ ಗೌರವ. ಗೌರವ ಕೊಡೋದನ್ನ ಹೇಳ್ಕೊಡ್ಬೇಕು ನಾವು. ಯಾಕಂದರೆ ಮಕ್ಕಳುಗಳನ್ನ ನೋಡಿರ್ತೀನಿ, ಎಷ್ಟು ಜನ ಓದಿರ್ತಾರೆ, ಬಟ್ ದೊಡ್ಡವ್ರ ಹತ್ರ ಯಾವ ರೀತಿ ನಡ್ಕೋಬೇಕು, ಅವ್ರಿಗೆ ಯಾವ ರೀತಿ ಗೌರವ ಕೊಡಬೇಕು ಅನ್ನೋದೇ ಗೊತ್ತಿರಲ್ಲ. ಸೊ ಫಸ್ಟ್ ಆಫ್ ಆಲ್ ಅದು ಚಿಕ್ಕವರಿಂದ ಹೇಳ್ಕೊಟ್ಟಿರಲ್ಲ ಅವ್ರ ಮನೇಲಿ, ಅಷ್ಟೇ ಪ್ರಾಬ್ಲಮ್, ಇನ್ನೇನಿರಲ್ಲ. ಅದನ್ನು ನಾವು ಚಿಕ್ಕದ್ರಿಂದನೇ ರೂಢಿ ಮಾಡಬೇಕಾಗತ್ತೆ. ಎರಡನೇದಾಗಿ ನಾವು ಅವ್ರಿಗೆ ಸ್ಪಿರಿಚುಯಾಲಿಟಿ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ಬೇಕಾಗತ್ತೆ. ಹೇಗೆ ಅಂದರೆ ಅವ್ರ ಏಜಿಗೆ ತಕ್ಕಂತೆ ನಾವು ಹೇಳ್ಕೊಡ್ಬೇಕು ಇದನ್ನು. ಸುಮ್ಮನೆ ಚಿಕ್ಕವ್ರಿಗೆ ತುಂಬ ದೊಡ್ಡ ದೊಡ್ಡ ವಿಷಯಗಳನ್ನ ತಲೆಗೆ ತುಂಬೋದು ಸರಿ ಹೋಗಲ್ಲ ಅದು. ಚಿಕ್ಕವ್ರಿಗೆ ಹೇಗೆಂದರೆ ಒಂದು 5 ನಿಮಿಷ ಧ್ಯಾನ ಮಾಡಿಸೋದು, ಒಂದು ಚಿಕ್ಕ ಚಿಕ್ಕ ಶ್ಲೋಕಗಳನ್ನ ಹೇಳ್ಕೊಡೋದು, ಆ ರೀತಿ ಅವ್ರ ಏಜ್ ಜಾಸ್ತಿ ಆಗ್ತಾ ಆಗ್ತಾ ಸ್ವಲ್ಪ ಜಾಸ್ತಿ ಜಾಸ್ತಿ ಮಾಡ್ಕೊಂಡು ಹೋಗ್ಬೋದು. ಮೂರನೇದಾಗಿ ಅವ್ರಿಗೆ ಸಮಯದ ಬೆಲೆ ತಿಳಿಸ್ಕೊಡ್ಬೇಕಾಗತ್ತೆ. ಸಮಯ ಎಷ್ಟು ಪ್ರೆಷಸ್ಸು, ಎಷ್ಟು ಬೆಲೆಯುಳ್ಳದ್ದು, ಅದನ್ನು ವ್ಯರ್ಥ ಮಾಡಬಾರ್ದು, ಆದಷ್ಟು ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಈ ರೀತಿ ಪ್ರತಿಯೊಂದನ್ನು ನಾವು ಹೇಳ್ಕೊಡ್ಬೇಕಾಗತ್ತೆ. ನಾಲ್ಕನೇದಾಗಿ ನಾವು ಆಹಾರದ ಬೆಲೆ ಹಾಗೂ ರೈತರ ಪರಿಶ್ರಮ ಇದ್ರ ಬಗ್ಗೆ ತಿಳಿಸ್ಕೊಡ್ಬೇಕಾಗತ್ತೆ. ಒಂದು ನಮ್ಮ ಮುಂದೆ ಒಂದು ತಟ್ಟೆಲಿ ಆಹಾರ ಬಂದಿದೆ ಅಂದರೆ ಅದಕ್ಕೆ ಅದರಿಂದ ಎಷ್ಟು ಶ್ರಮ ಇರುತ್ತೆ ರೈತರದ್ದು, ಅವ್ರು ಎಷ್ಟು ವರ್ಷ ಕಾದಿರ್ತಾರೆ, ಮೀನ್ಸ್ 6 ತಿಂಗಳು ಆಗಿರ್ಬೋದು ಅಥವಾ ಒಂದು ವರ್ಷ ಆಗಿರ್ಬೋದು. ಈ ರೀತಿ ಒಂದೊಂದು ಬೆಳೆ ಬೆಳೆಯೋದಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ, ಎಷ್ಟು ನೀರು ಬೇಕಾಗುತ್ತೆ, ಎಷ್ಟು ಶಕ್ತಿ ಬೇಕು, ಎಲ್ಲನೂ ತಿಳಿಸ್ಕೊಡ್ಬೇಕಾಗತ್ತೆ. ಆಗ ಅವರು ಎಲ್ಲ ಬೆಳೆ ತಿಳ್ಕೊಂಡ್ಮೇಲೆ ಅದನ್ನು ವೇಸ್ಟ್ ಮಾಡೋದಕ್ಕೆ ಅಷ್ಟು ಇಷ್ಟಪಡೋದಿಲ್ಲ ಅಲ್ವಾ?
ಐದನೇದಾಗಿ ಹಣದ ಪ್ರಾಮುಖ್ಯತೆ. ಹೌದು, ಹಣ ಬೇಕು ಎಲ್ಲರಿಗೂ, ಜೀವನಕ್ಕೆ ಮುಖ್ಯವಾಗಿರೋದು ಹಣನೇ ಅಲ್ವಾ? ಸೊ ಅದು ಎಷ್ಟು ಮುಖ್ಯ, ಅದು ಯಾವ ರೀತಿ ಯೂಸ್ ಮಾಡಬೇಕು, ನಾವು ಸುಮ್ಮನೆ ದುಂದು ವೆಚ್ಚ ಮಾಡಬಾರ್ದು, ಅದನ್ನೆಲ್ಲ ಸಹ ಹೇಳ್ಕೊಡ್ಬೇಕಾಗತ್ತೆ. ನೆಕ್ಸ್ಟ್ ಆರನೇದು ಬಂದು ಮಾನವೀಯತೆ, ದಯೆ, ಕರುಣೆ. ಹೀಗೆ ಇದನ್ನು ತುಂಬ ಮುಖ್ಯವಾಗಿ ಹೇಳ್ಕೊಡ್ಬೇಕು. ಯಾಕಂದರೆ ಪ್ರತಿಯೊಂದು ಜೀವಿ ಮೇಲೂ ಅವಕ್ಕೆ ಗೌರವ ಇರಬೇಕು, ಅದರ ಜೀವದ ಪ್ರಾಮುಖ್ಯತೆ ತಿಳಿಸ್ಕೊಡ್ಬೇಕು. ಪ್ರತಿಯೊಂದು ಜೀವಕ್ಕೂ ಎಷ್ಟು ಬೆಲೆ ಇದೆ ಅನ್ನೋದ ಹೇಳ್ಕೊಡ್ಬೇಕು ನಾವು. ಇದು ಬರೀ ಮನುಷ್ಯರ ಮೇಲಲ್ಲ, ಪ್ರಾಣಿ ಪಕ್ಷಿಗಳ ಬಗ್ಗೆನೂ ಕಾಳಜಿ ವಹಿಸ್ಕೋಬೇಕು, ಆ ಥರ ಹೇಳ್ಕೊಡ್ಬೇಕು. ಪ್ರತಿಯೊಬ್ಬರೂ ಅಷ್ಟೇ ನಾವು ಮಾನವೀಯ ದೃಷ್ಟಿಯಿಂದ ನೋಡಬೇಕಾಗತ್ತೆ. ಈಗ ಫಾರ್ ಎಕ್ಸಾಂಪಲ್, ಯಾರೋ ಒಬ್ಬರು ಸರ್ವೆಂಟ್ನ ಕರ್ಕೊಂಬಂದಿರ್ತೀವಿ, ಅವ್ರ ಕೈಲಿ ಎಷ್ಟು ಕೆಲಸ ಮಾಡಿಸ್ಬೇಕು ಅಷ್ಟೇ ಮಾಡಿಸ್ಬೇಕು. ತುಂಬ ಓವರಾಗಿ ಎಕ್ಸ್ಪೆಕ್ಟ್ ಮಾಡೋದು ಅಂದರೆ ಅದು ನಮ್ಮ ಮಾನವೀಯತೆ ತೋರಿಸ್ತಾ ಇರುತ್ತೆ ಪ್ರತಿಯೊಂದರಲ್ಲೂ. ನಾವು ದುಡ್ಡು ಕೊಟ್ಟೆ ಕರ್ಕೊಂಬಂದಿರ್ತೀವಿ, ಅದು ಸತ್ಯವಾದ ಮಾತು. ಆದ್ರೂ ಅವ್ರ ಹತ್ರ ಎಷ್ಟು ಕೆಲಸ ಮಾಡಿಸ್ಬೇಕು, ಪರ್ ಡೇ ಅವ್ರು ಎಷ್ಟು ಮಾಡ್ಬೋದು ಅಷ್ಟನ್ನು ಮಾತ್ರ ಕೆಲಸ ತೊಗೋಬೇಕಾಗತ್ತೆ. ಸೊ ಇದು ಒಂದು ಎಕ್ಸಾಂಪಲ್ ಅಷ್ಟೇ. ಈ ಥರದ್ದು ಎಷ್ಟೋ ಸನ್ನಿವೇಶಗಳು ಬರುತ್ತೆ. ಪ್ರತಿಯೊಂದರಲ್ಲೂ ಮಾನವೀಯತೆ ಅನ್ನೋದೊಂದು ಇದ್ಬಿಟ್ರೆ ಸಾಕು, ಅದು ತಾನೇ ತಾನಾಗೆ ಏನೇನು ಮಾಡ್ಬೋದು ಏನೇನು ಮಾಡಬಾರ್ದು ಗೊತ್ತಾಗ್ತಾ ಹೋಗುತ್ತೆ. ನೆಕ್ಸ್ಟ್ ಬಂದು ಸೆವೆಂತ್ ಒನ್ನು, ಸೋಲನ್ನು ಅಕ್ಸೆಪ್ಟ್ ಮಾಡೋದು. ಹೌದು, ಇದನ್ನು ಸಹ ಹೇಳ್ಕೊಡ್ಬೇಕಾಗತ್ತೆ. ಕೆಲವು ಸಲ ಸೋಲು ಜೀವನದಲ್ಲಿ ಗೆಲುವು ಸೋಲು ಅನ್ನೋದು ಸರ್ವೇ ಸಾಮಾನ್ಯ. ಸೊ ಗೆದ್ದಾಗ ಹಿಗ್ಗೋದು, ಸೋತಾಗ ಕುಗ್ಗೋಗೋದು ಅದಲ್ಲ. ಎರಡನ್ನೂ ನಾವು ಈಕ್ವಲಾಗಿ ತಗೊಳ್ಳೋ ಬುದ್ಧಿನ ಮಕ್ಳಿಗೆ ಹೇಳ್ಕೊಡ್ಬೇಕಾಗತ್ತೆ. ಇದರಿಂದ ತುಂಬಾ ಉಪಯೋಗ ಆಗುತ್ತೆ. ಎಷ್ಟೋ ಜನ ನೋಡಿರ್ತೀವಿ, ಸೋತೋದಾಗಂತೂ ಯಪ್ಪ ತುಂಬಾ ಹೈಯರ್ ಡಿಪ್ರೆಷನ್ಗೆ ಹೊರ್ಟೋಗ್ತಾರೆ ಅವರು. ಸೊ ಆ ರೀತಿ ನಮ್ಮ ಮಕ್ಕಳಾಗೋದು ಬೇಡ ಅಲ್ವಾ? ನೋಡಿಕೊಂಡು ಅವ್ರಿಗೆ ಗೈಡ್ ಮಾಡೋಣ. ನೆಕ್ಸ್ಟ್ ನೈನ್ತ್ ಬಂದು ಸಮತ್ವ ಭಾವ. ಸಮತ್ವ ಭಾವ ಅಂದರೆ ಎಲ್ಲರನ್ನೂ ಈಕ್ವಲ್ ಆಗಿ ನೋಡೋದು. ಪ್ರತಿಯೊಬ್ಬರೂ ಈ ಮೇಲು ಕೀಳು ತೀರಾ ತಾರತಮ್ಯ ಮಾಡೋದು ಅದೆಲ್ಲ ಹೇಳ್ಕೊಡ್ಬಾರ್ದು ಮಕ್ಕಳಿಗೆ. ಚಿಕ್ಕ ವಯಸ್ಸಲ್ಲಿ ನಾವೇನು ಹೇಳ್ಕೊಟ್ಟಿರ್ತೀವಿ ಅದು ದೊಡ್ಡವರಾದ್ಮೇಲೆ ಅದೇ ಬೆಳೆದು ಬಿಡುತ್ತಲ್ವಾ? ಸೊ ಆದಷ್ಟು ಎಲ್ಲನೂ ಈಕ್ವಲ್ ಆಗಿ ನೋಡೋ ಥರ ನಾವು ನೋಡ್ಕೋಬೇಕು. ನೆಕ್ಸ್ಟ್ ಬಂದು ಕ್ಲೀನ್ಲಿನೆಸ್ ಮತ್ತು ಡಿಸಿಪ್ಲಿನ್. ಇದು ತುಂಬ ಮುಖ್ಯ ಆಗುತ್ತೆ. ಕ್ಲೀನ್ಲಿನೆಸ್ ಡಿಸಿಪ್ಲಿನ್ ಅಂದರೆ ಫಸ್ಟು ಮಕ್ಕಳು ಅವರನ್ನು ಅವ್ರು ಕ್ಲೀನಾಗಿ ಇಟ್ಕೊಳ್ಳೋದು ಕಲ್ತ್ಕೋಬೇಕು. ನೆಕ್ಸ್ಟು ಅವರ ಸುತ್ತಮುತ್ತ ಇರೋ ಸರೌಂಡಿಂಗ್ಸ್ನು ಕ್ಲೀನಾಗಿ ಇಟ್ಕೊಳ್ಳೋದನ್ನ ಹೇಳ್ಕೊಡ್ಬೇಕು. ಡಿಸಿಪ್ಲಿನ್ ಅಂದರೆ ಮಕ್ಕಳಿಗೆ ಹೇಳ್ಕೊಡ್ಬೇಕಾಗತ್ತೆ, ಇದು ಯಾವುದೇ ಒಂದು ಪದಾರ್ಥ ತೊಗೊಂಡ್ರು ಅದೇ ಜಾಗದಲ್ಲಿ ಇಡಬೇಕು ಅಂತ, ಮತ್ತು ಸ್ಕೂಲ್ಗೆ ಐರನ್ ಆಗಿರೋ ಕ್ಲೀನಾಗಿರೋ ಕ್ಲೋತ್ಸ್ ಹಾಕೋಬೇಕಂತ, ನೀಟಾಗಿ ಇನ್ ಟೈಮ್ಗೆ ಹೋಗ್ಬೇಕಂತ, ಇದೆಲ್ಲ ಡಿಸಿಪ್ಲಿನ್ ಅನ್ನೋದು ತೋರಿಸುತ್ತೆ.
ಹೇಳ್ಬೇಕಂದ್ರೆ ವಿದ್ಯೆ ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, ಕ್ಲೀನ್ಲಿನೆಸ್ಸು ಡಿಸಿಪ್ಲಿನ್ ಇಲ್ಲ ಅಂದರೆ ಜೀವನ ಮಾಡೋದೇ ಕಷ್ಟ ಆಗ್ಬಿಡುತ್ತೆ. ಸುಮ್ಮನೆ ಆಮೇಲೆ ಟೆನ್ಷನು, ಬೇರೆ ಥರ ಆರೋಗ್ಯ ಸಮಸ್ಯೆಗಳು, ಈ ಥರ ಪ್ರಾಬ್ಲಮ್ಸ್ ಬಂದು ಸಫರ್ ಮಾಡಬೇಕಾಗತ್ತೆ. ಸೊ ಅದಕ್ಕೆ ಸ್ವಲ್ಪ ಕೇರ್ಫುಲ್ಲಾಗಿರಬೇಕಾಗತ್ತೆ. ಕೊನೆಯದಾಗಿ ಕಮ್ಯುನಿಕೇಷನ್. ಮಕ್ಕಳಿಗೆ ಹೇಳ್ಕೊಡ್ಬೇಕು ಯಾರ್ಯಾರ ಹತ್ರ ಯಾವ್ಯಾವ ರೀತಿ ಬಿಹೇವ್ ಮಾಡಬೇಕು, ಇದು ತುಂಬಾ ಮುಖ್ಯ. ಯಾಕಂದರೆ ಜೀವನದಲ್ಲಿ ನಾವೆಷ್ಟೇ ಚೆನ್ನಾಗಿ ಜೀವನ ಮಾಡ್ತೀವಿ ಅಂತ ಅಂದ್ಕೊಂಡ್ರು ಒಂದೊಂದು ಸಲ ಕೆಲವೊಮ್ಮೆ ಒಬ್ಬೊಬ್ಬರಲ್ಲಿ ಭಿನ್ನಾಭಿಪ್ರಾಯಗಳು ಬರ್ತಾನೆ ಇರುತ್ತೆ. ಸೊ ಅವಾಗ ನಾವು ಯಾವ ರೀತಿ ರಿಯಾಕ್ಟ್ ಮಾಡಬೇಕಂತ ಗೊತ್ತಾಗಲ್ಲ ಮಕ್ಕಳಿಗೆ. ಸಣ್ಣ ಪುಟ್ಟದಕ್ಕೂ ಮುನಿಸ್ಕೊಬಿಡೋದು, ಮಾತು ಬಿಟ್ಬಿಡೋದು, ಈ ಥರ ಎಲ್ಲ ಮಾಡಿಬಿಡ್ತಾರೆ. ಸೊ ಅದು ಅಷ್ಟೊಂದು ಒಳ್ಳೆಯದಲ್ಲ. ಯಾಕಂದರೆ ಎಲ್ಲ ಸಮಯನೂ ಒಂದೇ ರೀತಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ಸಮಯ ನಾವು ಅವ್ರಿಗೆ ಬೇಕಾಗ್ತೀವಿ, ಅವ್ರು ನಮಗೆ ಬೇಕಾಗ್ತಾರೆ. ಹೀಗೆ ಕೋಆಪ್ರೇಷನ್ ಅನ್ನೋದು ಇದ್ದೇ ಇರಬೇಕಾಗುತ್ತೆ. ಇದು ಇನ್ ಕೇಸ್ ಆಫೀಸಲ್ಲಾದರೂ ಅಷ್ಟೇ, ಸ್ಕೂಲ್ಸಲ್ಲಾದರೂ ಅಷ್ಟೇ, ಮನೇಲಾದರೂ ಅಷ್ಟೇ. ಎಲ್ಲರಲ್ಲೂ ಕೋಆಪ್ರೇಷನ್ ಇಲ್ಲ ಅಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ ಜೀವನ ಮಾಡೋದು. ಆದ್ದರಿಂದ ಮುಖ್ಯವಾಗಿ ಎಲ್ಲರ ಮಧ್ಯೆ ಸ್ವಲ್ಪ ಹೊಂದ್ಕೊಂಡು ಹೋಗೋದನ್ನ ಮಕ್ಳುಗಳಿಗೆ ಹೇಳ್ಕೊಡ್ಬೇಕು ಈಗಿಂದನೇ ನಾವು. ಓಕೆ ಫ್ರೆಂಡ್ಸ್, ಇವತ್ತಿಗಿಷ್ಟಿರಲಿ. ಮುಂದಿನ ಎಪಿಸೋಡಲ್ಲಿ ಇನ್ನೂ ಹೆಚ್ಚಿನ ವಿಷಯಗಳನ್ನು ತಿಳಿದುಕೊಳ್ಳೋಣ. Okay, bye, thank you. ಇಂದಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಹೆಸರು Ethics World Kannada. Okay, bye. Hello.